ಮುನೇಶಪ್ಪ
ಮುಚ್ಚದಪ್ಪ
ಮುಚ್ಚದ
ದುಡಿ ದುಡಿ ದಾದಿ
ಲಾಲಿ ಜೋ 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 ಜೋ.
ಗುಯದಪ್ಪ
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ carpenter ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಮಗಳ ಕೈಯಲ್ಲಿ ಹೆಡ್ ಮಸಾಜು ಮಾಡಿಸ್ಕೊಂಡಿರುವಂಥ ಒಂದು ಪುಟ್ಟ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಕೊನೆವರೆಗೂ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿ, ದಯವಿಟ್ಟು ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ, ನನ್ನ ಮಗಳ ಹೆಡ್ ಮಸಾಜ್ ಹೇಗಿರುತ್ತೆ ಅನ್ನೋದನ್ನ ನೋಡಿರಂತೆ. ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಮುನೇಶಪ್ಪ
ಮುಚ್ಚದಪ್ಪ
ಮುಚ್ಚದ
ದುಡಿ ದುಡಿ ದಾದಿ
ಲಾಲಿ ಜೋ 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 ಮುದ್ದು ಜೋ ಜೋ
ಗುಯದಪ್ಪ ದುಡಿ ಮುದ್ದು ಮುದ್ದು ದೊರೆ ಮುದ್ದು
ಲಾಲಿ ಕಂದಮ್ಮ.
ಮುದ್ದ ಮುದ್ದು ಮುದ್ದ
ನಿಮ್ಮ ಅಪ್ಪ ಬೆಪ್ಪ ಮುದ್ದಪ್ಪನ
ಮುದ್ದು ಮುದ್ದು
ಮುದ್ದನೋ ನಿಮ್ಮ ಅಪ್ಪ ಮುದ್ದುನಾ ಮುದ್ದುನಾ
ಮುದ್ದು ದಿದಿ ದುಡಿ ಕದ
ದೂರಿ ದೂರಿ ಲಾಲಿ ಅಲ್ಲಾಯಿ ಅನ್ನವ
ದುಡಿ ಮುದ್ದು
ಅನ್ನು. ಏಯ್ ಅಪ್ಪಂಗೆ ನಿದ್ದೆ ಬರಲ್ಲ, ಅಲ್ಲಾಯಿ ಹೇಳೆ ಅಲ್ಲಾಯಿ.
ಮುದ್ದು ದುಡಿ ಕಿವಿ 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 ಸ್ವಾಮಿ ತಾತ
ಕಿವಿ ಕಿವಿ ಆ
ಕಿವಿ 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 ರೋಡಿ ರೋಡಿ
ಹೊಡಿಬಾರ್ದಂಗ ಅಪ್ಪಂಗೆ ತಲೆನೋವು ಬರ್ತದೆ.
ದುಡಿ ಅಲೈ ದುಡಿ
ಸುಮ್ಮಿಡಪ್ಪ ಮುದ್ದು ಅಂತ ಅನ್ನುವ. ಹ್ಞೂ ಹಾಂ ಹಾಂ ಸರಿ.
ದುಡಿ
ಏಯ್ ಮುದ್ದು ಸುಮ್ಮಿರಪ್ಪ ಅಳ್ಬೇಡ ಅನ್ನು.
ಮುದ್ದು ಅದಪ್ಪ
ಸುಮ್ಮಿರಪ್ಪ
ಎದಪ್ಪ
ಅಳ್ಬೇಡ ಅಳ್ಬೇಡ.
ಎದಪ್ಪ ದುಡಿ ಕಿವಿ ಕಿವಿ ಕಿವಿ
ಹಾಂ
ಕಿವಿ ಕಿವಿ
ಕಿವಿ ಕಿವಿ
ಕಿವಿ ಕಿವಿ ಕಿವಿ
ಮುತ್ತ ಕೊಡವ್ವ ಮುತ್ತ ಕೊಡವ್ವ.
ಮುತ್ತ ಕೊಡು, ಮುತ್ತ ಕೊಡು.
ಹಾಂ ಹ್ಞೂ ಹ್ಞೂ I love you ಪಾ.
Dayappa.
I love you mummy ಅಪ್ಪ.
ಇಲ್ಲೊಂದು ಬಂತು, ಇಲ್ಲೊಂದು ಗೊಂಬೆ.
ಸಿರಿ, I love you ಅಪ್ಪ.
Dayappa.
I love you ಪಾ ಹೇಳು.
Dayappa.
ಹಾ, thank you ಪಾ.
ಯಾರಪ್ಪ ಅದು? ನೀನೇಯಾ? ಏಯ್.
Nadappa.
ಫೋಟೋಗ್ ದುಂಡು ದುಂಡು ಕಾಡ್ತಾನ ಹಾಕಿ ಆಮೇಲೆ ಹಾಕ್ಬಿಡ.
ಸುಮ್ ಕೂತ್ಕೊಳ್ಳಲಿ.